Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸಂಕಷ್ಟಹರ ಚತುರ್ಥಿಯ ಪೂಜೆಯ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಪ್ರತಿ ಬಾರಿಯೂ ಅಷ್ಟೇ ನಮಗೆ ಸಂಕಷ್ಟಹರ ಚತುರ್ಥಿಯು ಹುಣ್ಣಿಮೆ ನಂತರದಲ್ಲಿ ಕೃಷ್ಣ ಪಕ್ಷದ ನಾಲ್ಕನೇ ದಿನವೇ ನಮಗೆ ಸಂಕಷ್ಟ ಚತುರ್ಥಿಯು ಬರ್ತಾ ಹೋಗುತ್ತದೆ. ಅದರಲ್ಲೂ ವರ್ಷದಲ್ಲಿ ಒಂದೆರಡು ಬಾರಿ ಮಾತ್ರ ಬರುವಂಥದ್ದು, ಮಂಗಳವಾರ ಮಾತ್ರ ಬರುವಂಥ ಸಂಕಷ್ಟಹರ ಚತುರ್ಥಿಯು ವಿಶೇಷವಾದದ್ದು. ಮಂಗಳವಾರ ಬರೋದ್ರಿಂದ ಅದಕ್ಕೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತೇಳಿ ಕರಿತೇವೆ. ಈ ಅಂಗಾರಕ ಸಕ ಸಂಕಷ್ಟ ಚತುರ್ಥಿ ಆಚರಣೆ ಮಾಡೋದ್ರಿಂದ ನಮಗೆ ವರ್ಷ ಪೂರ್ತಿಯಾಗಿ ಅಂದರೆ ಇಪ್ಪತ್ತೊಂದು ವ್ರತಗಳು ಮಾಡಿದಷ್ಟು ಪುಣ್ಯ ಪ್ರಾಪ್ತವಾಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಅಷ್ಟೇ ವರ್ಷ ಪೂರ್ತಿ ಮಾಡೋದಕ್ಕೆ ಆಗದೇ ಇರುವಂಥವರು ಈ ಬ ಮನ್ ಅಂದರೆ ಮಂಗಳವಾರ ಯಾವಾಗ ಬರುತ್ತೋ ಆ ಒಂದು ಸಮಯದಲ್ಲಿ ಸಂಕಷ್ಟ ಚತುರ್ಥಿನ ಆಚರಣೆ ಮಾಡ್ತಾ ಇರ್ತಾರೆ. ಹಾಗೆಯೇ ಈ ಸಂಕಷ್ಟ ಚತುರ್ಥಿನ ನಾವು ಯಾವ ಕಾರಣಕ್ಕೆ ಆಚರಣೆ ಮಾಡಬೇಕಪ್ಪ ಅಂತಂದರೆ, ಸಂಕಷ್ಟಹರ ಚತುರ್ಥಿಯ ಒಂದು ಫಲಗಳು ಏನಪ್ಪ ಅಂತಂದರೆ, ವ್ರತವನ್ನು ಆಚರಿಸುವುದರಿಂದ ಸಾಂಸಾರಿಕದಲ್ಲಿ ಪ್ರಗತಿ ಹೊಂದ್ತಾ ಹೋಗ್ತೀರಿ, ಸಂತೋಷ ಮತ್ತು ನಮ್ಮ ಆಸೆಗಳು ಈಡೇರಿಕೆ ಹೆಚ್ಚಾಗ್ತಾ ಹೋಗುತ್ತದೆ. ಆಮೇಲೆ ಮಾಂಗಲಿಕ ಯೋಗ ಅಂದರೆ ಕುಜದೋಷದಿಂದ ಮದುವೆಯಲ್ಲಿ ವಿಳಂಬವಾಗ್ತಾ ಇರ್ತದೆ ಕೆಲವೊಬ್ಬರಿಗೆ, ಆ ಒಂದು ಸ ಒಂದು ದೋಷವನ್ನು ಕೂಡ ಪರಿಹಾರ ಮಾಡಿಕೊಳ್ಳಬಹುದು. ಆಮೇಲೆ ಅಂದರೆ ಕೆಲವೊಬ್ಬರು ಒಂದು ಜಾತಕದಲ್ಲಿ ಕುಜದೋಷ ಇರೋದ್ರಿಂದ ಅವರಿಗೆ ಮದುವೆಯಲ್ಲಿ ತುಂಬ ವಿಳಂಬ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅಂಥವ್ರಿಗೆ ಇದು ಒಂದು ತುಂಬಾ ಒಳ್ಳೆಯ ಸಮಯ ಅಂತ ಹೇಳ್ಕೊಬೋದು. ಹಾಗೆಯೇ ಒಂದು ಈ ಅಂಗಾರಕ ಸಂಕಷ್ಟ ಚತುರ್ಥಿನ ಆಚರಣೆ ಮಾಡಿ ಕೆಲವೊಂದು ದಾನಗಳನ್ನು ಮಾಡೋದ್ರಿಂದ ನೀವು ದೋಷ ಪರಿಣಾಮ ಅಷ್ಟೇ ಅಲ್ಲದೇ ಹಣಕಾಸಿನ ಸಮಸ್ಯೆಗಳು ಕೂಡ ನೀವು ಪರಿಹಾರ ಮಾಡ್ಕೊಳ್ತಾ ಹೋಗ್ಬೋದು, ಸಾಲದಿಂದ ಪರಿಹಾರ ಮಾಡ್ತಾ ಹೋಗ್ಬೋದು, ಕುಟುಂಬದಲ್ಲಿ ಎಲ್ಲ ರೀತಿಯ ನಿಮಗೆ ಒಂದು ಸಮಸ್ಯೆಗಳಿಂದ ಪರಿಹಾರ ಸಿಗ್ತಾ ಹೋಗುತ್ತದೆ. ಮಕ್ಕಳ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ನಾವು ಎಲ್ಲ ಏನೇ ಸಂಕಷ್ಟಗಳಿದ್ರೂ ಕೂಡ ನಾವು ಕೇಳಿಕೊಂಡು ಈ ಅಂಗಾರಕ ಸಂಕಷ್ಟ ಚತುರ್ಥಿನ ಆಚರಣೆ ಮಾಡೋದ್ರಿಂದ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗ್ತಾ ಹೋಗುತ್ತದೆ. ನೋಡಿ, ಈ ಚತುರ್ಥಿ ನಮಗೆ ಎಂದು ಪ್ರಾರಂಭವಾಗುತ್ತದೆ ಅನ್ನೋದಾದರೆ, ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ಚತುರ್ಥಿ ದಿನ ದಿನದಂದು ನಮಗೆ ಇಪ್ಪತ್ತೈದನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾದರೆ ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಚಂದ್ರೋದಯದ ತಿಥಿಯನ್ನೇ ಗಣನೆಗೆ ತೆಗೆದುಕೋಬೇಕಾಗಿರೋದ್ರಿಂದ, ಜೊತೆಲಿ ಮಂಗಳವಾರ ಬೆಳಗ್ಗೆನೇ ನಮಗೆ ಸಂಕಷ್ಟಿಯು ಕೂಡ ಪ್ರಾರಂಭವಾಗಿರೋದ್ರಿಂದ ನಾವು ಮಂಗಳವಾರವೇ ನಾವು ಈ ಒಂದು ಅಂಗಾರಕ ಸಂಕಷ್ಟ ಚತುರ್ಥಿನ ಆಚರಣೆ ಮಾಡಬೇಕಾಗುತ್ತದೆ. ಹಾಗೆಯೇ ನಮಗೆ ಚಂದ್ರೋದಯ ಅಂತೂ ತುಂಬಾ ಬಹುಮುಖ್ಯವಾದದ್ದು ಈ ಒಂದು ಚತುರ್ಥಿಯಲ್ಲಿ. ಪ್ರತಿಯೊಂದು ಚತುರ್ಥಿಯಲ್ಲೂ ಅಷ್ಟೇ ನಾವು ಚಂದ್ರೋದಯವನ್ನು ನೋಡಿಕೊಂಡೇ ನಾವು ಪೂಜೆಯನ್ನು ಮುಕ್ತಾಯ ಮಾಡಬೇಕಾಗುತ್ತದೆ. ಅದರಲ್ಲೂ ಈ ಅಂಗಾರಕ ಸಂಕಷ್ಟ ಚತುರ್ಥಿಯಲ್ಲಿ ವಿಶೇಷವಾಗಿ ನಾವು ಚಂದ್ರೋದಯವನ್ನು ತಿಳ್ಕೊಂಡು ನಾವು ಪೂಜೆಯನ್ನು ಮುಕ್ತಾಯ ಮಾಡಬೇಕಾಗುತ್ತದೆ. ಹಾಗಾಗಿ ಚಂದ್ರೋದಯದ ಸಮಯ ರಾತ್ರಿ ಹತ್ತು ಗಂಟೆಗೆ. ಇನ್ನು ಬಹುಮುಖ್ಯವಾಗಿ ಈ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ವಿಶೇಷವಾಗಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಕೂಡ ನಾನು ಒಂದು ಮುಂದಿನ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಹಾಗೆಯೇ ವಿಶೇಷವಾದ ದೀಪಾರಾಧನೆಗಳನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತಿನ ಒಂದು ನಾನು ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.